ನಮಸ್ಕಾರ ವೀಕ್ಷಕರೇ. ನೆಮ್ಮದಿಯಿಂದಿದ್ದ ಭಾರತಕ್ಕೆ ಬಹುದೊಡ್ಡ ಅಪಾಯ ಎದುರಾಗುವ ಮುನ್ಸೂಚನೆ ಸಿಗ್ತಾ ಇದೆ. ದೇಶ ಹಿಂದೆಂದೂ ನೋಡದ ಯುದ್ಧಕ್ಕೆ ನಾವೆಲ್ಲರೂ ಸಾಕ್ಷಿಯಾಗ್ತೀವ ಅನ್ನೋ ಅನುಮಾನ ಸೃಷ್ಟಿಯಾಗ್ತಾ ಇದೆ. ಅಂದಹಾಗೆ ಈ ಯುದ್ಧ ಬೇರೆ ದೇಶದ ಜೊತೆಗೇನೆದ್ದಲ್ಲ, ಭಾರತ ಸರ್ಕಾರ ವರ್ಸಸ್ ರಾಹುಲ್ ನೇತೃತ್ವದ ವಿಪಕ್ಷ. ಪಕ್ಕದ ಬಾಂಗ್ಲಾದಲ್ಲಿ ಅತಂತ್ರ ಆಗ್ತಾ ಇದ್ದ ಹಾಗೆ ಇತ್ತ ಆಕ್ಟಿವ್ ಆಗಿರೋ ರಾಹುಲ್ ಗಾಂಧಿ ರೈತರ ಹೆಸರಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದವರನ್ನ ಭೇಟಿ ಆಗ್ತಾ ಇದ್ದಾರೆ. ಅದು ಮಾತ್ರವಲ್ಲದೆ ಇನ್ನೂ ವಿವಿಧ ಸಂಘಟನೆಗಳನ್ನ ಭೇಟಿಯಾಗಿ ದೊಡ್ಡದೇನೋ ಪ್ಲಾನ್ ಮಾಡ್ತಾ ಇದ್ದಾರೆ. ಇದು ರಾಜಕೀಯ ವಲಯದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದ್ದು ಭಾರತೀಯರಲ್ಲಿ ಆತಂಕ ಮನೆ ಮಾಡ್ತಾ ಇದೆ. ಹಲವು ವಲಯಗಳನ್ನ ಎತ್ತಿಕಟ್ಟೋಕೆ ರಾಹುಲ್ ಅಂಡ್ ಟೀಮ್ ಮುಂದಾಗ್ತಾ ಇದೆ. ಬಾಂಗ್ಲಾದಲ್ಲಿ ಹೇಗಾಯ್ತೋ ಅದೇ ರೀತಿಯಲ್ಲಿ ಭಾರತದಲ್ಲೂ ಮಾಡಬೇಕು ಅನ್ನೋ ಬಗ್ಗೆ ಚರ್ಚೆ ಆಗಿದೆ. ಭಾರತದಲ್ಲಿ ಜನ ಹುಚ್ಚರಂತೆ ಹೊಡೆದಾಡಿ ಸರ್ಕಾರ ಉರುಳಬೇಕು ಅನ್ನೋ ಪ್ಲಾನ್ ಇದೆಯಾ ಅನ್ನೋ ನಿಟ್ಟಿನಲ್ಲೂ ಟಾಕ್ ಶುರುವಾಗಿದೆ. ಹಾಗಿದ್ರೆ ಭಾರತ ಬಾಂಗ್ಲಾದಂತೆ ಆಗುತ್ತಾ? ವಿಪಕ್ಷ ನಾಯಕ ರಾಹುಲ್ ಗಾಂಧಿಯ ಪ್ಲಾನ್ ಏನು? ವಿಪಕ್ಷಗಳಿಂದ ಭಾರತವನ್ನ ಉಳಿಸೋದಕ್ಕೆ ಸಾಧ್ಯ ಇದೆಯಾ? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಕೆಲವರ ಸಂತೋಷ ಕೆಲವರಿಗೆ ದುಃಖ ಅನ್ನೋ ಮಾತಿದೆ. ಅದೇ ರೀತಿ ಕೆಲವೊಂದು ಘಟನೆಗಳನ್ನ ಕೆಲವರು ಪಾಠ ಅಂದುಕೊಂಡ್ರೆ ಕೆಲವರಿಗೆ ಅದು ಸ್ಫೂರ್ತಿ ಆಗುತ್ತೆ. ಸದ್ಯ ಪಕ್ಕದ ಬಾಂಗ್ಲಾದೇಶದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ನೋಡ್ತಾ ಇದ್ದೀರಾ. ಬಾಂಗ್ಲಾದ ದೇಶಪ್ರೇಮಿಗಳು ಹಾಗೂ ಇತರೆ ದೇಶಗಳ ದೇಶಪ್ರೇಮಿಗಳಿಗೆ ಅದು ದುರಂತ. ಯಾವುದೇ ಒಂದು ದೇಶಕ್ಕೆ ಹೀಗೆ ಆಗಬಾರ್ದು ಅನ್ನೋ ಮನೋಭಾವ ಇದೆ. ಅದೇ ರಾಜಕೀಯ ನಾಯಕರಿಗೆ ಅದು ಸಂತಸದ ವಿಚಾರ. ದೇಶದೊಳಗೆ ಇದ್ದುಕೊಂಡು ದೇಶವನ್ನ ಬರ್ಬಾದ್ ಮಾಡಬಹುದು ಅನ್ನೋದಕ್ಕೆ ಸ್ಫೂರ್ತಿ. ಈಗ ಭಾರತದಲ್ಲೂ ಅದೇ ಪ್ಲಾನ್ ನಡೀತಾ ಇದೆಯಾ ಅನ್ನೋ ಬಗ್ಗೆ ಚರ್ಚೆ ಆಗ್ತಾ ಇದೆ. ಅದಕ್ಕೆ ಸಾಕ್ಷಿ ಅನ್ನೋ ಹಾಗೆ ರಾಹುಲ್ ಗಾಂಧಿ ರೈತರ ಹೆಸರಲ್ಲಿ ಪ್ರತಿಭಟನೆ ಮಾಡುವವರನ್ನ ತುರ್ತು ಭೇಟಿ ಆಗ್ತಾ ಇದ್ದಾರೆ. ರೈತರ ಹೆಸರಲ್ಲಿ ನಡೆಯುವ ಪ್ರತಿಭಟನೆಯಲ್ಲಿ ಮುಂಚೂಣಿ ವಹಿಸೋ ರಾಕೇಶ್ ಟಿಕಾಯತ್ ಸೇರಿ ಇನ್ನೂ ಸಾಕಷ್ಟು ಜನರನ್ನ ರಾಹುಲ್ ಗಾಂಧಿ ಭೇಟಿ ಆಗ್ತಾ ಇದ್ದಾರೆ. ಕನಿಷ್ಠ ಬೆಂಬಲ ಬೆಲೆಯಲ್ಲಿ ಹೆಚ್ಚಳ ಅನ್ನೋ ಟಾಪಿಕ್ ಮುಂದಿಟ್ಟುಕೊಂಡು ಮತ್ತೆ ಪ್ರತಿಭಟನೆ ಆರಂಭಿಸೋದಕ್ಕೆ ಪ್ಲಾನ್ ಮಾಡಲಾಗ್ತಾ ಇದೆ. ಕಳೆದ ಬಾರಿಯೂ ಇದೇ ಟಾಪಿಕ್ ಇಟ್ಕೊಂಡು ಬಂದಾಗ್ಲೂ ಸರ್ಕಾರದಿಂದ ಸಲಹೆ ಬಂದಿತ್ತು. ಎಲೆಕ್ಷನ್ ಕಾರಣಕ್ಕೆ ಹೋರಾಟ ಸ್ಥಗಿತ ಆಗಿತ್ತು. ಈಗ ಮತ್ತೊಮ್ಮೆ ಆರಂಭಿಸಲಾಗ್ತಾ ಇದೆ. ಆದ್ರೆ ಈ ಬಾರಿಯ ಹೋರಾಟ ಹಿಂದೆಂದಿಗಿಂತ ದೊಡ್ಡ ಮಟ್ಟದಲ್ಲಿ ಇರಲಿದೆ ಅಂತ ಹೇಳಲಾಗ್ತಾ ಇದೆ. ಇಷ್ಟು ದಿನ ಪ್ರಧಾನಿ ಮೋದಿ ದುರುದ್ದೇಶದಿಂದ ನಡೀತಾ ಇರೋ ಪ್ರತಿಭಟನೆ ಅಂತ ರಿಯಾಕ್ಟ್ ಮಾಡ್ತಾ ಇರಲಿಲ್ಲ. ಆದ್ರೆ ಈ ಬಾರಿ ಅವರೇ ಈ ಬಗ್ಗೆ ತುಟಿ ಬಿಚ್ಚುವಂತೆ ಮಾಡೋದೇ ಮೊದಲ ಉದ್ದೇಶ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಬಾರಿ ಕೇವಲ ರಾಹುಲ್ ಮಾತ್ರವಲ್ಲ, ಅವರ ಬೆನ್ನಿಗೆ ಇಂಡಿ ಒಕ್ಕೂಟ ನಿಂತಿದೆ. ಇನ್ನೂರ ಮೂವತ್ತೊಂದು ಸೀಟ್ಗಳಲ್ಲಿ ಅವರ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಅಷ್ಟು ಈಸಿಯಾಗಿ ಈ ಪ್ರತಿಭಟನೆಯನ್ನ ತಡೆಯೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಲಾಗ್ತಾ ಇದೆ. ಅಂದಹಾಗೆ ಇಷ್ಟು ದಿನ ಕೇವಲ ದೆಹಲಿ ಗಡಿಯಲ್ಲಿ ಮಾತ್ರ ಹೋರಾಟ ನಡೀತಾ ಇತ್ತು. ಆದ್ರೆ ಈ ಸಲ ಸಂಖ್ಯಾಬಲ ಹೆಚ್ಚಿರೋದ್ರಿಂದ ಎಲ್ಲೆಲ್ಲಿ ಹೆಚ್ಚಿನ ಅನುಕೂಲಗಳಿದೆಯೋ ಅಲ್ಲೆಲ್ಲಾ ಕಡೆಗಳಲ್ಲಿ ಹೋರಾಟವನ್ನ ಆಕ್ಟಿವೇಟ್ ಮಾಡ್ತಾರಾ ಅನ್ನೋ ಅನುಮಾನ ಶುರುವಾಗಿದೆ.
ಮುಖ್ಯವಾಗಿ ಈ ಬಾರಿ ಬಂಗಾಳದ ಮೇಲೆ ಎಲ್ಲರ ಕಣ್ಣಿದೆ. ಯಾಕಂದ್ರೆ ಪಕ್ಕದ ಬಾಂಗ್ಲಾದಲ್ಲಿ ಹೊತ್ತಿರೋ ಬೆಂಕಿ ಇನ್ನೂ ಆರಿಲ್ಲ. ಬಾಂಗ್ಲಾ ಪ್ರಧಾನಿ ಭಾರತಕ್ಕೆ ಬಂದು ಆಶ್ರಯ ಪಡಿಬೇಕು ಅಂದ್ರೆ ನೂರಾರು ರೀತಿಯ ನಿಯಮಗಳನ್ನ ಪಾಲಿಸಬೇಕು. ಆದ್ರೆ ಒಬ್ಬ ಸಾಮಾನ್ಯ ಬಾಂಗ್ಲಾ ಪ್ರಜೆಗೆ ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲದೆ ಬಂಗಾಳದ ಒಳಗೆ ಆರಾಮಾಗಿ ಬಿಡೋ ವ್ಯವಸ್ಥೆಯನ್ನ ಮಮತಾ ಬ್ಯಾನರ್ಜಿ ಕಲ್ಪಿಸಿಕೊಟ್ಟಿದ್ದಾರೆ. ಹೀಗೆ ನುಸುಳಿ ಬಂದವರೆಲ್ಲ ಗಲಭೆ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅನ್ನೋ ಮಾತಿದೆ. ಆದ್ರಿಂದ ಇವರನ್ನ ಮುಂದಿಟ್ಟುಕೊಂಡು ಬಂಗಾಳದಲ್ಲಿ ಕೇಂದ್ರದ ವಿರುದ್ಧ ಹೋರಾಟಕ್ಕೆ ದೀದಿ ನಾಂದಿ ಹಾಡ್ತಾರಾ ಅಂತ ಹೇಳಲಾಗ್ತಾ ಇದೆ. ಅಂದಹಾಗೆ ಈ ರೈತರ ಹೆಸರಲ್ಲಿ ಪ್ರತಿಭಟನೆ ನಡೆಸೋದು ಒಂದು ಅಸ್ತ್ರ ಅಷ್ಟೇ. ಇದರ ಜೊತೆಗೆ ಹಲವು ಅಸ್ತ್ರಗಳು ಕೂಡ ಈ ಬಾರಿ ಪ್ರಯೋಗ ಆಗೋ ಸಾಧ್ಯತೆ ಇದೆ. ಯಾಕಂದ್ರೆ ಒಂದು ಕಡೆ ರಾಹುಲ್ ಟಿಕಾಯತ್ ಹಾಗೂ ಗ್ಯಾಂಗ್ ಅನ್ನ ಮೀಟ್ ಮಾಡ್ತಾ ಇದ್ರೆ, ಇನ್ನೊಂದು ಕಡೆಗಳಲ್ಲಿ ಕೂಲಿ ಕಾರ್ಮಿಕರು ಹಾಗೂ ಇತರೆ ಬಡ ವರ್ಗಗಳ ಜೊತೆಗೂ ರಾಹುಲ್ ಮೀಟಿಂಗ್ ಮಾಡ್ತಾ ಇದ್ದಾರೆ. ಇದಕ್ಕೆ ಪ್ರಿಯಾಂಕಾ ವಾದ್ರಾ ಕೂಡ ಸಾಥ್ ನೀಡ್ತಾ ಇದ್ದಾರೆ. ಅಂದಹಾಗೆ ವಿವಿಧ ವರ್ಗಗಳನ್ನ ಭೇಟಿ ಮಾಡೋದು ತಪ್ಪು ಅಂತ ಯಾರು ಕೂಡ ಹೇಳ್ತಾ ಇಲ್ಲ. ವಿಪಕ್ಷ ಸ್ಥಾನದಲ್ಲಿದ್ದು ಎಲ್ಲರ ಕಷ್ಟಗಳನ್ನ ಕೇಳಿ ಅದರ ಬಗ್ಗೆ ದನಿ ಏರಿಸೋದು ಒಳ್ಳೇದೇ. ಆದ್ರೆ ರಾಹುಲ್ ಲೆಕ್ಕಾಚಾರಗಳು ಬೇರೆ ಇದೆ ಅಂತ ಹೇಳಲಾಗ್ತಾ ಇದೆ. ರೈತರ ಹೆಸರಲ್ಲಿ ಶುರುವಾಗೋ ಹೋರಾಟದ ಜೊತೆಗೆ ಇತರೆ ವರ್ಗಗಳನ್ನು ಎತ್ತಿಕಟ್ಟಿ ಪ್ರೊಟೆಸ್ಟ್ ಮಾಡಿಸೋ ಹುನ್ನಾರ ಇದೆ ಅಂತ ಹೇಳಲಾಗ್ತಿದೆ. ಅಂದಹಾಗೆ ಈ ಬಾರಿ ಫಂಡಿಂಗ್ ಬಗ್ಗೆ ತಲೆ ಕೆಡಿಸಿಕೊಳ್ಳೋ ಅವಶ್ಯಕತೆಯೇ ಇಲ್ಲ ಅನ್ನೋ ಟಾಕ್ ಕೂಡ ಇದೆ. ಯಾಕಂದ್ರೆ ಬಾಂಗ್ಲಾದಲ್ಲಿ ಆಪರೇಷನ್ ಸಕ್ಸಸ್ ಆಗಿರೋದ್ರಿಂದ ಖುಷಿಯಾಗಿರೋ ಸೊರೋಸ್ ಭಾರತದ ಮೇಲೆ ಹಣ ಚೆಲ್ಲೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ ಅಂತ ಹೇಳಲಾಗ್ತಿದೆ. ಈಗೇನಿದ್ರೂ ವಿವಿಧ ವಲಯಗಳನ್ನ ಒಗ್ಗೂಡಿಸಿ ಪ್ರೊಟೆಸ್ಟ್ ಮಾಡಿಸೋದು, ಮೊದಲು ಕೆಲ ದಿನಗಳು ಸ್ವಲ್ಪ ಸದ್ದು ಮಾಡಿ ಸರ್ಕಾರ ಹೇಗೆ ರಿಯಾಕ್ಟ್ ಮಾಡ್ತಾ ಇದೆ ಅಂತ ನೋಡೋದು, ಈ ಬಗ್ಗೆ ಕ್ಯಾರೆ ಅನ್ಲಿಲ್ಲ ಅಂದ್ರೆ ಸ್ವಲ್ಪ ದಾಂಧಲೆ ಮಾಡಿಸಿ ಸಾರ್ವಜನಿಕರಿಗೆ ತೊಂದರೆ ಕೊಡೋದು. ಆಗ ಸಾರ್ವಜನಿಕರು ಮೋದಿ ಸರ್ಕಾರವನ್ನ ಬೈತಾರೆ, ನೆಮ್ಮದಿ ಇಲ್ಲ ಅಂತ ಆಕ್ರೋಶವನ್ನ ಹೊರ ಹಾಕ್ತಾರೆ. ಇದು ಮೊದಲ ಗೆಲುವು ಅಂತ ಪರಿಗಣಿಸಲಾಗುತ್ತೆ. ಬಳಿಕ ಒಂದೊಂದೇ ವಲಯಗಳನ್ನ ಎತ್ತಿಕಟ್ಟಿ ಹೋರಾಟಕ್ಕೆ ಬಿಡೋದು. ಒಂದು ಕಡೆ ಪ್ರತಿಭಟನೆಗಳಿಂದ ದೇಶದಲ್ಲಿ ದಿನದಿನಕ್ಕೂ ಕೋಟಿ ಕೋಟಿ ನಷ್ಟ ಆಗುತ್ತೆ. ಆಗ ಮೋದಿ ಸರ್ಕಾರ ಅಭಿವೃದ್ಧಿಗೆ ಹಣ ಖರ್ಚು ಮಾಡೋದಕ್ಕೆ ಸಾಧ್ಯವಿಲ್ಲ. ಇದೇ ಟೈಮ್ನಲ್ಲಿ ವಿವಿಧ ವಲಯಗಳಿಂದ ಬೇಡಿಕೆ ಬಂದ್ರೆ ಮೋದಿ ಸರ್ಕಾರ ಪಾತರಗುಟ್ಟುತ್ತೆ. ಈ ರೀತಿಯಲ್ಲಿ ಹೋರಾಟದ ರೂಪುರೇಷೆ ನಡೆದಿದೆ ಎನ್ನಲಾಗ್ತಾ ಇದೆ. ಇನ್ನು ಈ ಬಾರಿ ರಾಹುಲ್ಗೆ ಅಡ್ವಾಂಟೇಜ್ ಆಗ್ತಾ ಇರೋದು ವಕ್ಫ್ ಬಿಲ್. ಈಗಾಗಲೇ ಈ ಬಿಲ್ ಸಂಬಂಧ ಕೆಲವರು ಅಪಸ್ವರವನ್ನ ಹೊರಡಿಸಿದ್ದಾರೆ. ಓವೈಸಿ ಸೇರಿ ಅವರ ಬಳಗದ ಸಾಕಷ್ಟು ಜನರು ಹೋರಾಟದ ಎಚ್ಚರಿಕೆ ಕೊಟ್ಟಿದ್ದಾರೆ. ಮಹಿಳೆಯರಿಗೆ ಅನುಕೂಲ ಆಗ್ಲಿ ಅನ್ನೋ ಬಿಲ್ ಅನ್ನ ವಿರೋಧಿಸೋದಕ್ಕೆ ಸಾಕಷ್ಟು ಜನರು ಒಗ್ಗೂಡೋ ಸಾಧ್ಯತೆ ಇದೆ. ಇದು ಕೂಡ ಏಕಕಾಲಕ್ಕೆ ನಡೀತು ಅಂದ್ರೆ ಪ್ರಧಾನಿ ಮೋದಿ ಸರ್ಕಾರಕ್ಕೆ ಉಸಿರುಗಟ್ಟಿಸೋ ವಾತಾವರಣ ಸೃಷ್ಟಿಯಾಗುತ್ತೆ. ಅಭಿವೃದ್ಧಿ ಆಗಿರ್ಲಿ, ದಿನ ದೂಡೋದೇ ಕಷ್ಟ ಆಗುತ್ತೆ. ಯಾವುದನ್ನ ಬಗೆಹರಿಸೋದು ಅನ್ನೋ ಗೊಂದಲ ಸೃಷ್ಟಿಯಾಗುತ್ತೆ. ಕಠಿಣ ಕ್ರಮ ಕೈಗೊಂಡ್ರೆ ಇತ್ತ ಭಾರತ ವಿರೋಧಿ ಭಾರತೀಯರು ಹಾಗೂ ಸ್ವಯಂ ಘೋಷಿತ ಬುದ್ಧಿವಂತರು ಅಯ್ಯಯ್ಯೋ ಅಮ್ಮಮ್ಮ ಅಂತ ಕೂಗೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಹೀಗೆ ಎಲ್ಲಾ ರೀತಿಯಲ್ಲೂ ಅಟ್ಯಾಕ್ ಮಾಡಿ ಭಾರತವನ್ನ ಕುಗ್ಗಿಸೋ ಕೆಲಸ ಆಗುತ್ತೆ ಎನ್ನಲಾಗ್ತಾ ಇದೆ.
ಇದೆಲ್ಲದಕ್ಕಿಂತ ಅಪಾಯಕಾರಿ ಸಂಗತಿ ಏನಂದ್ರೆ, ಈ ಬಾರಿಯ ಹೋರಾಟದಲ್ಲಿ ಯುವಕರು ಹಾಗೂ ವಿದ್ಯಾರ್ಥಿಗಳನ್ನ ಮುಂದೆ ಬಿಡೋ ಪ್ಲಾನ್ ಇದೆಯಾ ಅನ್ನೋದು. ಯಾಕಂದ್ರೆ ಬಾಂಗ್ಲಾದಲ್ಲೂ ಕೂಡ ಇದೇ ರೀತಿಯ ಹೋರಾಟದಿಂದ ದೇಶದಲ್ಲಿ ದಂಗೆ ಎದ್ದಿದ್ದು. ಆರಂಭದಲ್ಲಿ ಎಲ್ಲರೂ ವಿದ್ಯಾರ್ಥಿಗಳ ಕೂಗು ಅಂತಲೇ ಅಂದುಕೊಂಡ್ರು. ಆದ್ರೆ ನಿನ್ನೆಯಿಂದ ಅವರ ಅಸಲಿಯತ್ತು ಬಯಲಾಗ್ತಾ ಇದೆ. ಸೀದಾ ಪ್ರಧಾನಿ ಶೇಖ್ ಹಸೀನಾ ನಿವಾಸದ ಒಳಗೆ ನುಗ್ಗಿರೋ ಪ್ರತಿಭಟನಾಕಾರರು ಹುಚ್ಚರಂತೆ ವರ್ತಿಸ್ತಾ ಇದ್ದಾರೆ. ಸಿಕ್ಕ ಸಿಕ್ಕ ವಸ್ತುಗಳನ್ನ ದೋಚಿಕೊಂಡು ಹೋಗ್ತಾ ಇದ್ದಾರೆ. ಅದು ಯಾವ ಮಟ್ಟಿಗೆ ಅಂದ್ರೆ ಶೇಖ್ ಹಸೀನಾರ ಸೀರೆ, ಒಳ ಉಡುಪುಗಳನ್ನ ಕದ್ದು ಎತ್ತಿಕೊಂಡು ಹೋಗ್ತಾ ಇದ್ದಾರೆ. ಇದಕ್ಕಿಂತ ಅಸಹ್ಯದ ಪರಮಾವಧಿ ಇನ್ನೊಂದಿಲ್ಲ ಅಂತ ಸಭ್ಯ ಸಮಾಜ ಮಾತಾಡಿಕೊಳ್ತಾ ಇದೆ. ಪಾರ್ಲಿಮೆಂಟ್ ಭವನದ ಒಳಗೆ ನುಗ್ಗಿ ದಾಂಧಲೆ ನಡೆಸಿ ಎಲ್ಲವನ್ನೂ ಪುಡಿಗಟ್ಟಿ ಅಟ್ಟಹಾಸ ಮೆರೀತಾ ಇದ್ದಾರೆ. ಶಿಕ್ಷಣ ಪಡೆದ ಯಾರು ಕೂಡ ಇಂಥ ಮೃಗೀಯ ವರ್ತನೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಆದ್ರಿಂದ ಇವರೆಲ್ಲ ವಿದ್ಯಾರ್ಥಿಗಳಲ್ಲ ಅನ್ನೋ ಅನುಮಾನ ದಟ್ಟವಾಗ್ತಾ ಇದೆ. ಆದ್ರೆ ಪ್ರಪಂಚದ ಪಾಲಿಗೆ ತಲುಪಿರೋ ಸಂದೇಶವೇ ಬೇರೆ. ಅದೇನೆಂದ್ರೆ, ಪ್ರತಿಭಟನಾ ನಿರತ ವಿದ್ಯಾರ್ಥಿಗಳನ್ನ ತಡೆಯೋದಕ್ಕೆ ಶೇಖ್ ಹಸೀನಾ ಯತ್ನಿಸಿದ್ರು, ವಿದ್ಯಾರ್ಥಿಗಳ ಆಕ್ರೋಶಕ್ಕೆ ಸರ್ಕಾರ ಪತನ ಆಯ್ತು, ಇಲ್ಲೂ ಕೂಡ ಅದೇ ಬೇಕಾಗಿರೋದು ಅಂತ ಹೇಳಲಾಗ್ತಾ ಇದೆ. ವಿದ್ಯಾರ್ಥಿಗಳ ಸೋಗಿನಲ್ಲಿ ಬಂದ್ರೆ ಪೊಲೀಸರು ಕೈ ಮಾಡೋದಕ್ಕೆ ಸಾಧ್ಯವಿಲ್ಲ. ಅಪ್ಪಿತಪ್ಪಿ ಯಾವ್ದಾದ್ರೂ ವಿದ್ಯಾರ್ಥಿಗೆ ಏನಾದ್ರೂ ಆಯ್ತು ಅಂದ್ರೆ ವಿಪಕ್ಷ ನಾಯಕರು, ಮಾನವ ಹಕ್ಕು, ವಿದೇಶಿ ಮಾಧ್ಯಮಗಳು, ಹಿಂದೂ ವಿರೋಧಿ ಹಿಂದೂಗಳು, ಭಾರತ ವಿರೋಧಿ ಭಾರತೀಯರು, ಗಣ್ಯ ವ್ಯಕ್ತಿಗಳು, ಬುದ್ಧಿವಂತರು ಎಲ್ಲರೂ ಕೂಡ ಏಕಕಾಲಕ್ಕೆ ಸರ್ಕಾರದ ವಿರುದ್ಧ ದನಿ ಏರಿಸ್ತಾರೆ. ಇದರಿಂದ ಸ್ವಲ್ಪ ಮಟ್ಟದಲ್ಲಾದರೂ ಮೋದಿ ಸರ್ಕಾರಕ್ಕೆ ಡ್ಯಾಮೇಜ್ ಆಗೇ ಆಗುತ್ತೆ. ಇದೇ ಬೇಕಾಗಿರೋದು ಅನ್ನೋ ನಿಟ್ಟಿನಲ್ಲಿ ಚರ್ಚೆ ಆಗ್ತಾ ಇದೆ. ವಿಷಯ ಏನಂದ್ರೆ, ಮೋದಿ ಅಧಿಕಾರದಲ್ಲಿದ್ರೆ ಯಾರಿಗೂ ಸಮಸ್ಯೆ ಇಲ್ಲವೇ ಇಲ್ಲ, ಇಡೀ ದೇಶವೇ ಸಂತೋಷವಾಗಿದೆ ಅನ್ನೋದನ್ನ ಹೇಳೋದಕ್ಕೆ ಸಾಧ್ಯವಿಲ್ಲ. ಮೋದಿ ಸರ್ಕಾರದ ತೆರಿಗೆ ನೀತಿ ಮಧ್ಯಮ ವರ್ಗದವರಿಗೆ ಕಂಟಕವಾಗ್ತಾ ಇದೆ. ಇಂಥ ವಿಚಾರಗಳ ಮೇಲೆ ಬೆಳಕು ಚೆಲ್ಲಿ ಸರಿಯಾದ ರೀತಿಯಲ್ಲಿ ಹೋರಾಟ ಮಾಡೋದ್ರಲ್ಲಿ ಅರ್ಥ ಇದೆ. ಆದ್ರೆ ದೇಶದ ಜನರು ನೆಮ್ಮದಿಯಿಂದ ಇರಲೇಬಾರದು, ದೇಶದಲ್ಲಿ ಒಂದಲ್ಲ ಒಂದು ಗಲಭೆ ಆಗ್ತಾನೆ ಇರಬೇಕು ಅಂತ ಚಿಂತಿಸೋದು ಎಷ್ಟು ಸರಿ ಅನ್ನೋದನ್ನ ಅವರೇ ಅರ್ಥ ಮಾಡ್ಕೊಳ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.